ದುಡ್ಡು ಎಷ್ಟು ತಂದೆ ಬೆಂಗಳೂರಿಗೆ?
ಅದೇ ಆ ಕದಾಕೆ ಚೊಡಿ.
ಹಾಂ, ನಿನಗೆ ನಾನು ಕೇಳಿದಾಗ ದುಡ್ಡು ಕೊಡೋಕ್ಕಾಗಲ್ಲ, ಅಷ್ಟು ಮಾತಾಡ್ತೀನಿ ಹಂಗೆ.
ಮೌಲ್ಯ ನೋಡಲ್ಲ.
ಈಗ ಹೇಳಿ ಇವಾಗ ಮೌಲ್ಯ ಅದ ಮೌಲ್ಯಿಂದ ಅಲ್ಲಿರ್ಲಿ, ನೀನು ಹೇಳಿ ಇವಾಗ.
ಕತೆಗೆ.
ಈಗ ಕುಚ್ಚಿರ್ತೈತೆ ಅಂಕಲ್.
ಹ್ಮ್.
ಫೋಟೋ ಮಾಡಿ ಮಾಡಿ.
ಹೇಳ್ರಿ. ಆಯ್ ಮಾಡು ಹೋಗ್ರಿ.
ಯಾರಿಗೆ ಕೈ ಮುಗಿತದಪ್ಪ ಕಣ್ ಮುಚ್ಕೊಂಡು? ಏನಪ್ಪ, ಏನಪ್ಪ, ಯಪ್ಪ?
ಮೌಲಿ.
ಯಪ್ಪ.
ಮೌಲಿ.
ನಿಮ್ಮ ಅಂಕಲ್ ಬೆಂಗಳೂರಿಂದ ಏನು ತರಲಿಲ್ಲ ಕಣೆ ನಿಶು, ನಿಜ ಏನು ತಂದಿಲ್ಲ.
ಶೆಟ್ ತಂಬರಕ್ಕ 100 ರೂಪಾಯಿ ಇದ್ದಾವ ಅಂಟಿ ಅಂಗಡಿಲಿ ಅಂದ್ರೆ.
ನಾನೇನು ಅಲ್ಗೋಯ್ದ್ನ ಪ್ಯಾಕಿಂದ ಸೀದಾ ಇಲ್ಲಿ.
ನೀನು ನಾಳೆ ಊರಿಗೆ ಬರ್ತೀನಿ, ನಂಗೆ ಎಲ್ಲ ತಗೊಂಡ್ ಮಡಿಕೋಬೇಕು ನಾವು ಹೇಳಿರೋದೆಲ್ಲ.
ಹ್ಮ್.
ಅವಳಿಗೆ ಕೈಗೆ ಹಾಕತ್ತಂಬ್ರ ಅಂಕಲ್ ಚೆನ್ನಾಗಿರ್ತವ.
ಪಾಪನ್ ಕೈಗಾಕವು ಸಾಕ್ಸು, ನಾನು ಹೇಳಿದ ಥಿಂಗ್ಸು ಎಲ್ಲ ತಗೊಂಡು ಮಡಿಕೋಬೇಕು.
ಹ್ಮ್.
ಆಮೇಲೆ ತರಕಾರಿನೂ ತಗೊಂಡು ಮಡಿಕೊಬೇಕು. ಬೆಳಗ್ಗೆ ಎದ್ಬಿಟ್ಟು ತಗೊಂಬರ್ಬೇಕು.
ತರಕಾರಿ ತಂದಿಲ್ವಾ?
ಈ
ಆ.
ತಂದೈತೆ, ಒಂದು ಸ್ವಲ್ಪ ತಂದೈತೆ,
ಓವೇ, ಚೀಲ ತರುತ್ತಲ್ಲವ.
ಸ್ವಲ್ಪ ತಂದೈತೆ. ನಂಗೊಂಚೂರು ಎಲ್ಲ ಕೊಡು, ಅಡಿಕೆ ಕೊಡು, ಅಡಿಕೆ.
ಗುಬ್ಬು ಗುಬ್ಬು.
ನಾಳೆಗೆ ತಿಥಿಗೆ ಹೋಗ್ಬೇಕು ಏಳೋಗೆರೆ.
ಆ ಗುಬ್ಬು.
ಕೊಡೆ ನಂಗೊಂದು ಅಡಿಕೆ ಕೊಡಲ್ಲಿ, ಅಡಿಕೆ ಫಸ್ಟ್.
ನಮ್ಮ ಅಂಕಲ್ ಒಳ್ಳೆ ಎಂಟ್ರಿ ಬಂದೈತೆ.
ಹಾಂ
ಒಳ್ಳೆ ಸಮಯಕ್ಕೆ ಬಂದೈತೆ.
ಹಾಂ,
ನೋಡಿ ಹೋಗ್ಬೇಕು
ಇಲ್ಲಿ ಮಟನ್ನು. ಏ ಕಾವಿನ ಮದ್ವೆ ಕಣೆ ಭಾನುವಾರ. ಅಮ್ಮ ಹೇಳೋಗ್ಲ ಪೂಜಾರಮ್ಮ ಬಂದು ಎಲೆ ಯಾಕೆ ತೆಗಿಬೇಕು?
ಯೂಟ್ಯೂಬಲ್ಲಿ ದುಡ್ಡು ಬರಂಗಾದ್ರೆ ನಿಶು ಪಾಪಂಗೊಂದು ಸ್ವೆಟರ್ ತಂದ್ಕೊಡ್ತೀನಿ ಚೆನ್ನಾಗಿರೋದು.
ಅಂತ ನೀನಾಗಿ ನಿನ್ ದುಡ್ಡು ಬರೋದು ನನ್ನ ಮಗ ಅಷ್ಟೊತ್ತಿಗೆ ಮದುವೆನೇ ಆಗಿತ್ತ.
ಈಗ ಒಂದು 50-60 ಜನ ನೋಡ್ತಾರೆ ಯೂಟ್ಯೂಬ್. ಸುಣ್ಣ ನಿಮ್ಮ ಅಂಕಲ್ಲು ಬೆಂಗಳೂರಿಂದ ಬರುತ್ತೆ. ಏನು ತ್ವಾಟ ತಕೋನ ಹೊಲ್ ತಕೋಗನ ಏನೂ ನೋಡಲ್ಲ ಕಣೆ, ಸುಮ್ಮನೆ ಕುಂತಿರುತ್ತೆ ದೇವಕಟ್ ಮೇಲೆ. ತಿಂಡಿ ಮಾಡಿಕೊಟ್ರೆ ತಿನ್ನುತ್ತೆ. ಹ್ಞೂ. ಧರ್ಮಸ್ಥಳದ ಬುಧವಾರ ಧರ್ಮಸ್ಥಳದ ಕಟ್ಟಬೇಕು. ಹಾಂ, ಏನ್ರಿ ಕೇಳಿಸ್ತೈತಾ? ಬಜಾಜ್ ಕಟ್ಟಬೇಕು. ಬಜಾಜ್ದು, ಬಸ್ದು, ಧರ್ಮಸ್ಥಳದ್ದು, ಇನ್ನು ಶ್ರೀಶಕ್ತಿದು ಎಲ್ಲ ಸೇರಿ ಒಂದು 20,000 ಕಟ್ಟಬೇಕು ತಿಂಗಳಿಗೆ. ನೀನು ಕೊಡೋ ದುಡ್ಡು ಸಾಲಲ್ಲ. ಆಮೇಲೆ ಉಕ್ಕೆ ಒಡ್ಸೋಕೆ ಕೊಡಬೇಕು, ಅದೊಂದು 5-6 ಸಾವಿರ ಆಗುತ್ತೆ. ಇವೆಲ್ಲಕ್ಕೂ ದುಡ್ಡು ಕ್ಲಿಯರಾಗಿ ಕೊಟ್ಬಿಟ್ಟು ಹೋಗು. ಆಯಿತಾ? ನೀಟಾಗಿ ಎಲ್ಲನೂ ಲೆಕ್ಕಾಚಾರ ಮಾಡಿ. ಕಲ್ಲೇರ್ಸಿದ್ದು, ಸಿಮೆಂಟ್ ಏರ್ಸಿದ್ದು, ಜಲ್ಲಿ ಏರ್ಸಿದ್ದು, ತಳದಿ ಕಟ್ಸಿರೋದು ಅದೆಲ್ಲ ಲೆಕ್ಕ ಕೊಟ್ಟು ಬರ್ದಿಕ್ಕಿದ್ದೀನಿ. ಅದನ್ನೆಲ್ಲ ನೋಡಿ ದುಡ್ಡು ಕೊಟ್ಬಿಟ್ಟು ಬೆಂಗ್ಳೂರಿಗೆ ಹೋಗು.